ಇನ್ನು ಮನೆ ಮುಂದೆ ಪಾರ್ಸಿ ಒಂದು ಸಾರ್ವಜನಿಕ ನಳದ ಸರ್ ಅದು. ನಾವು ನೀರು ದಿವಸನ ಅದಕ್ಕೆ ನೀರು ತರ್ತೇವೆ ನಾವು. ನಾವು ತರ್ಲಾಕ ಹೋದಾಗ ನಮ್ಮ ಹುಡುಗರು ಹೊಂಟ ನಳ ಮುರ್ದಕ್ಲತ್ತಾರ, ಹೇಡ್ ಮಾಕೆಲ್ಲ ಓಡಿ ತುಮ್ कौन सा है, तुम इधर रास्ता नहीं, तुम्हारा नल नहीं है, हमारा है, हमारा घर इधर ಕೈ ಬರತ್ತ ಅಂತ ಹೇಳ್ ಸರ್. ಹಿಂಗೆಲ್ಲ ಉಲ್ಟಾ ತಿಲ್ಟಾ ಅವ್ರ ಭಾಷೆದಾಗ ಏನಂಬದ ಅಂದ್ ಕಸಿದ್ರೆ ಅವ್ರಲ್ಲಿ ನಳ ಮುರ್ದಕ್ಲತ್ತಾರ. ಇದು ಒಂದು ಸತ್ಯ ಅಲ್ಲ. ಅವ್ರು ಪದೇ ಪದೇ ಮಾಡ್ತಾರೆ. ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ ಎರಡು ಸರಿ ಮೂರು ಸರಿ, ಸಂಬಂಧಪಟ್ಟ ಅಧಿಕಾರಿ ಡಿ ಸಿ ಅವ್ರಿಗೆ ಮಾಡಿದ್ದೆ ನಾವು. ಅದಕ್ಕೆ ಇದು ಯಾರೂ ಕೇರ್ ಮಾಡ್ತಾಯಿಲ್ಲ. ಅದು ಇದು ಅಮ್ಲಾಪುರ ಸರ್.
ಇದು ಎಲ್ಲಾಗ್ಯದ ಘಟನೆ? ಯಾವ ಊರಾಗ ಆಗ್ಯದ ಇದು?
ಇದು ನಾವು ಅಮ್ಲಾಪುರದವ್ರು ಸರ್.
ನೀವು ಯಾವ ಊರ್ದವ್ರು ಇದ್ದೀರಿ?
ಬೇರೆ ಕಡೆ ಬಂದು ಉಳಿದ ಜಾಗ ತೊಗೊಂಡು ಹದಿನೈದು ವರ್ಷ ಖರೀದಿ ಮಾಡಿದೆ. ಅಲ್ಲಿ ತನಕ ನಮ್ಗೆ ಏನೂ ತೊಂದರೆ ಆಗಿಲ್ಲ. ಒಂದು ಎರಡು ವರ್ಷದಿಂದ ಇವರು ಟಾರ್ಚರ್ ಹೆಚ್ಚಿಗೆ ಅದು.
ಅವ್ರ ಹೆಸ್ರೇನು ಸರ್?
ಯಾರಂತ ಅವರೊಂದು ಹತ್ತು ಮಂದಿ ಯಾರ ಸರ್, ಒಂದು ಗ್ಯಾಂಗ್ ಇದ್ದಂಗೆ ಅದು. ಇದರ ಸದ್ದ ಮಾಡೋ ಯಾರು ಅಂದ್ರೆ ಒಂದು ಶರೀಫ್ ಖಾನ್ ಅಂತ ಹೇಳ, ಅದ್ರ ಮೇನ್ ಇದು ಬಾಸ್
ಯಾರು ಸರ್?
ಶರೀಫ್ ಖಾನ್ ಅಂತ ಹೇಳ, ಅದ್ರ ಮೇನ್ ಬಾಸ್ ಅದು.
ಹಾಂ.
ಎಷ್ಟು ಜನ ಬಂದು ದಾಳಿ ಮಾಡ್ಯಾರ ನಿಮ್ಮ ಮ್ಯಾಗ?
ಅವು ಒಂಬತ್ತು ಹತ್ತು ಮಂದಿ ಹೆಚ್ಚು ಕಡಿಮೆ ಅದಾರ ರೀ.
ಏನು ನಿಮ್ಮ ಮನೆ ಮೇಲೆ ಬಂದೇ ದಾಳಿ ಮಾಡ್ಯಾರ ಹೆಂಗೆ? ನೀವೇನ ಅಲ್ಲಿಗೆ ಹೋಗಿರಿ?
ಹಾಂ, ಒಂದು ಸರ್ ಇಲ್ಲ, ಅಲ್ಲೇ ನಾವು ನಳ್ಳಿನ ಬೆಲೆ ಸರ್. ನಳ್ಳಿ ನಳ್ಳಿನಿಂದ ನಮಗೆ ಎಳ್ಕೊಂಡು ಕಸರ ಮುಂದೆ ಬೈಲು ಕಡೆ ಇವೆಲ್ಲ ರಿಕಾರ್ಡು ಅದು ಇದು ಮಾಡ್ತಾ ಅಂತ ಹೇಳಿ ಸರ್. ಬೈಲು ಒಂದು ಥೋಡೆ ಇದು ಸರ್, ಅಲ್ಲಿ ತಂದು ಕಸರ ಇದು ಮಾಡ್ಯಾರ ಅವರು.
ಇದು ಎದ್ರ ಕಡೆದಾಗ್ಯದ ಜಗಳ?
ನಳ್ಳಿನ ನೀರು ನೀರಿನ ಸಲುವಾಗಿ ಸರ್ ನಾವು ನೀರು ತರ್ಲಕ್ಕೆ ಹೋಯ್ತು. ಮತ್ತೆ ಅದು ನಂದೇ ಹತ್ರ ಆಸ್ತಿ ಪಾಸ್ತಿ ಸರ್.
ನೀರಾಯನ್ ಮತ್ತೆ ಏನಾರ ನಿಮ್ಮ ಆಸ್ತಿ ಪಾಸ್ತಿ ಕಡೆಗೋಸ್ಕರ?
ನಾ ಮನೆ ತೊಗೊಂಡು ಖರೀದಿ ಕಟ್ಟಿ ನನ್ನ ಜೀವನ ಮಾಡ್ತಾಯಿದ್ದಾನೆ. ನಂದೇ ಹತ್ರ ಹೊಲ ಇಲ್ಲ, ಮನೆ ಇಲ್ಲ, ಮತ್ತೊಂದಿಲ್ಲ.
ಹ್ಞೂ. ಎಷ್ಟು ಜನ ಬಂದಾರ?
ಅವರು ಅವ್ರದ್ದು ಗ್ಯಾಂಗ್ ಇದೆ ಸರ್, ಒಂದು ಹತ್ತು ಹದಿನೈದು ಮಂದಿದು ಗ್ಯಾಂಗ್, ಹೆಣ್ಣು ಮಣ್ಣು ಅದು ಅದನ್ನೇ ಅಂತೇಳಿ ಏನೇ ಮಾಡ್ಬೇಕಾದ್ರೆ ಎಲ್ಲ ಕೌ ಅಂತ ಹಚ್ತಾರೆ ಅವ್ರು ಆ ಟೈಪ್.
ಹ್ಞೂ ಹ್ಞೂ. ಅವ್ರು ಯಾರಿದ್ರು ಅವ್ರ ಹೆಸರು ಗೊತ್ತದ ನಿಮ್ಗೆ?
ಹಾಂ, ಗೊತ್ತು, ಕಂಪ್ಯೂಟರ್ ಕೊಟ್ಟಿದ್ದೆ ಸರ್, ಕಂಪ್ಯೂಟರ್ದಾಗ ಅದ.
ಹ್ಞೂ.
ಹಾಂ, D S P
police case ಅದು ಆಗ್ಯದ?
ಪೊಲೀಸ್ ಕೇಸ್ ಕೊಟ್ಟಿದ್ದೇವೆ ಸರ್ ಅದು.
ಹ್ಞೂ
ಈಗ ಅವ್ರು ಮುಂದೆ ಏನು ಮಾಡ್ಯಾರ ಏನಿಲ್ಲ. ನಾವು ಬಂದು ಕಸ ನೀನು ಬಂದು ಇಲ್ಲೇ ನಾವು ಅಡ್ಮಿಟ್ ಆಗಿದ್ದೀವಿ, ಇಲ್ಲಿ ಬಂದೆ ಪೊಲೀಸು ಅದೆಲ್ಲ ಬಂದು ಫೈಸಲ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ.
ಆಯ್ತು, ಇಲ್ಲಿ ತನಕ ಈಗ ಮುಂದೆ ಏನು ಮಾಡ್ಯಾರ ಅದು ಅದು ಎಲ್ಲಿ ಹೋದ ಗೊತ್ತಿಲ್ಲ. ಡಿ ಎಸ್ ಪಿ ಬಂದಾರ, ಸರ್ಕಲ್ ಸಾಬ್ ಬಂದಾರ.
ಅಂದ್ರೆ ಅಟ್ರಾಸಿಟಿ ಮಾಡ್ಯಾರ ಸರ್?
ಹಾಂ ರೀ, ಅಟ್ರಾಸಿಟಿ ಮಾಡ್ಯಾರ. ನಾವು ಬರೆದು ಕೊಟ್ಟಿದ್ದು ಅದು. ಮತ್ತು ಈಗ ಅವ್ರು ಏನು ಅವ್ರು ಯಾವ ಸೆಕ್ಷನ್ ಕೂಡ್ಸ್ಯಾರ, ಅವ್ರು ಏನು ಮಾಡ್ಯಾರ ಅದೇನಿಲ್ಲ ಅಂತ ಗೊತ್ತಿಲ್ಲ.
ಹಾಂ ಸರ್. ಅಚ್ಚಾ.
ಇದೆಲ್ಲ ಇದು
ಹಾಂ.
ಬೆನ್ನಾಗೆ ಸರ್ ಎಲ್ಲ ಇದು ಮಾಡ್ತಾರಲ್ಲ, ಎಸ್ ಕೆ ರಿಪೋರ್ಟ್ ತೊಗೊಂತ ಇದ್ದಾರೆ.
ಅಂದ್ರೆ ಅಷ್ಟು ಜನ ಬಂದು ನಿಮಗೆ ದಾಳಿ ಮಾಡ್ಯಾರ?
ಹಾಂ, ದಾಳಿ ನಮ್ಮಲ್ಲಿ ವಿಡಿಯೋ ಅದ ರೀ ಸರ್ ಅದು.
ಹಾಂ.
ಅದು ಅವ್ರು ಏನೇನು ಮಾಡ್ಯಾರ ಹೆಂಗೆ ಅಂತ ನಮ್ಮ ಬೇರೆ ಹುಡುಗರಂದ್ರೆ ಬಾಜು ಎಲ್ಲ ಮಾಡ್ಕೊಂಡು ನಮ್ಮ ಹುಡುಗರು ಇದು ಮಾಡ್ಯಾನ ರೀ.
ಅಚ್ಚಾ.
ಎಷ್ಟು ಜನರ ಮೇಲೆ ದಾಳಿ ಮಾಡ್ಯಾರ ಅವರು?
ಹಾಂ, ನಮ್ಮ ಮೂಗರ ಮೇಲೆ ನಮ್ಮ ಹೆಂಡತಿ, ನಮ್ಮ ಮಗ, ನಾ
ಹ್ಞೂ.
ನಿಮ್ಮ ಮೂರು ಅಡ್ಮಿಟ್ ಇದ್ರಾ?
ಮೂವರ ಮೇಲೆ. ಇಲ್ಲ, ನಮ್ಮ ಮನ್ಯಾಗ ಮಾಡಿಲ್ಲ, ನಮ್ಮ ಇಬ್ಬರಿಗೆ ಹತ್ತಿತ್ತು, ನಾವು ಮಾಡಿದ್ವಿ. ಸುಳ್ಳು ಸುಳ್ಳು ಯಾಕೆ ಎಡಿಮಟ್ ಇದ್ದೀವಿ ರೀ.
ಅಂದ್ರೆ ತಂದೆ ಮಗ ಇಬ್ಬರು ಅಡ್ಮಿಟ್ ಇದ್ದೀರಿ ಸರ್ಕಾರಿ ಆಸ್ಪತ್ರೆ.
ಹಾಂ.
ನನ್ನ ಹೆಸರು ವಿಘ್ನೇಶ್ ಅಂತ ಸರ್. ನಾವು ಅಂಬ್ಲಾಪುರ ಗ್ರಾಮ ನಿವಾಸಿ, ಅಂಬ್ಲಾಪುರದವ್ರು ಇದ್ದೇವೆ ಸರ್.
ಹ್ಞೂ
ಇಪ್ಪತ್ತು ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಏನು ನಮ್ಮ ಮಮ್ಮಿಯವ್ರು ನೀರು ತರ್ಲಕ್ಕದು ಹೋಗಿರಿ. ನೀರು ತರ್ಲಕ್ಕದು ಹೋಗಿನಾಗ ಏನಂದ್ರೆ ಮುಸ್ಲಿಮ್ದವರು ಏಳೆಂಟು ಹತ್ತು ಮಂದಿ ಏನು ಮಾಡ್ಯಾರ ಅಂದ್ರೆ, ತುಮ್ ಲೇಡೋಂ ಕೆ ಸಾಲ ಇಧರ್ ಪಾನಿ ನಹೀ ಲಾನಾ ತುಮ್ಹಾರಾ ಇದರ ರಸ್ತಾ ನಹೀ ಹೈ, ಕ್ಯಾ ಭಿ ನಹೀ ಹೈ ಅಂತ ಹೇಳಿ ನಾವು ಕೇಳಕ್ಕೆ ಹೋದ್ರೆ, ನಾವು ಹೋಗೋ ದಾರ್ಯಾಗ ಶೌಚಾಲಯ ನೀರು ಅದು ಎಲ್ಲ ಬಿಟ್ಟು ನಮ್ಗೆ ಟಾರ್ಚರ್ ಅದು ಭಾಳ ಕೊಟ್ರು ಸರ್.
ಹಚ್ಚ ಕ್ಲಿಯರ್.
ಎರಡು ಮೂರು ಸಲ ಆಯಿತು ನಾವು ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆವು. ಆಗೆಲ್ಲ ಏನು ಭೀ ಎಫ್ I R ಅದು ಮಾಡಿಲ್ಲ ಸರ್. ಈಗ ನಿನ್ನೆನು ಡಿ ಎಸ್ ಪಿ ಸರ್ ಅವರೆಲ್ಲ ಬಂದು ಎನ್ಕ್ವೈರಿ ಮಾಡ್ರೆ. ಇವತ್ತು ಮುಂಜಾನೆ ಭೀ ಬಂದು ಸರ್ಕಲ್ ಸರ್ ಅವರು ಎನ್ಕ್ವೈರಿ ಮಾಡಿ ಪಂಚನಾಮ ಮಾಡ್ಯಾರ. ಎಫ್ I R ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಅಟ್ರಾಸಿಟಿ ಎಫ್ I R ಮಾಡ್ತೀವಿ ಅಂತ ಹೇಳ್ಯಾರ. ಇಲ್ಲಿವರೆಗೆ ಇನ್ನೂ ಏನು ಎಫ್ I R ಅದು ಕಾಪಿ ನಮಗೇನು ಕೊಟ್ಟಿಲ್ಲ ಸರ್. ಅವ್ರು ಏಳೆಂಟು ಜನ ಹತ್ತು ಮಂದಿ ಬಂದು ನನಗೆ ನಮ್ಮ ಪಪ್ಪಾಗ ಹೊಡೆದಾರ ಸರ್. ಕೇಳಕ್ಕೆ ಹೋದರೆ ಜಾತಿವಾದ ಮೇಲೆ ಸರ್, ಜಾತಿ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಮಗೆ ನಿಂದನೆ ಮಾಡಿ ನಮಗೆ ಹೊಡೆದಾರ ಸರ್.
ಎಷ್ಟು?
ಶರೀಫ್ ಖಾನ್, ಕದೀರ್ ಖಾನ್, ಸಲ್ಮಾನ್ ಖಾನ್, ಅಮ್ಜದ್ ಖಾನ್, ಫಿರೋಜ್ ಖಾನ್, ಈಸಾ ಖಾನ್, ಮೋಸಾ ಖಾನ್ ಮತ್ತು.
ಇಲ್ಲ, ಯಾವ ಉದ್ದೇಶಪೂರ್ವಕವಾಗಿ ಅಷ್ಟು ಜನ ಗುಂಪಾಗಿ ಬಂದು ದಾಳಿ ಮಾಡ್ಯಾರ ನಿಮ್ಮ ಮೇಲೆ?
ಅದೇ ಸರ್, ನಾವು ಹೋಗೋ ದಾರಿಯಾಗ ಶೌಚಾಲಯ ನೀರು ಬಿಟ್ಟಾರ. ನಾವು ಹೋಗೋ ದಾರಿಯಾಗ ಏನಂದ್ರೆ ಕಲ್ಲು ಮುಳ್ಳು ಹಾಕಿ ಪೆಣ್ಸ್ಯಾರ. ಆಯ್ತು, ನೀರು ನಳ ಮುರ್ದಾಕ್ಯಾರ. ಯಾಕೆ ಮುರ್ದಾಕಿರಿ ಅಂತ ಕೇಳಕ್ಕೆ ಹೋಗಿರೋ ಕಾರಣಕ್ಕೆ ಅವ್ರು ನಾವು ಬಂದು ಅಟ್ಯಾಕ್ ಮಾಡಿ ಹೊಡೆದಾರ ಸರ್.
ನಾವಿಬ್ಬರು ಅವ್ರು.
ಇಬ್ಬರು ಇದ್ದೇವೆ, ಅವ್ರು ಎಂಟು ಹತ್ತು ಮಂದಿ ಆಗಿ ನಮ್ಗೆ ಹೊಡೆದಾರ ಸರ್.
ಏನಂದ್ರೆ ನಿಮ್ಮ ಹೆಸರು?
ನನ್ನ ಹೆಸರು ವಿಘ್ನೇಶ್ ರೀ.